ಫೈನಲಿ ಮಥುರಾ ಜಂಕ್ಷನ್ಗೆ ಬಂದಿದ್ದೀವಿ. ಜಂಕ್ಷನ್ ಆರು ಗಂಟೆಯಿಂದನೇ ಓಪನ್ ಇರುತ್ತೆ ಜನ್ಮಭೂಮಿ. ಈಗ ಡೈರೆಕ್ಟ್ ಜನ್ಮಭೂಮಿಗೆ ಹೋಗ್ತೀನಿ. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಏನಾಗತ್ತೆ. ಇಲ್ಲಿ ಯಾವ್ದಾರ ಆಟೋ, ಶೇರಿಂಗ್ ಆಟೋ ನೋಡ್ತೀನಿ. ನಾವು ಮಥುರಾ ಸ್ಟೇಷನ್ ಹೊರಗಡೆ ಬಂದ್ರೆ ನಿಮಗೆ ಎದುರುಗಡೆನೆ
ನಿಮಗೆ ಪರ್ ಪರ್ಸನ್ಗೆ ಇಪ್ಪತ್ತು ರೂಪಾಯಿ ಆಗತ್ತೆ ಇಲ್ಲಿಗೆ ಜನ್ಮಭೂಮಿಗೆ ಹೋಗೋಕ್ಕೆ, ಕೃಷ್ಣನ ಜನ್ಮಭೂಮಿಗೆ ಹೋಗೋಕ್ಕೆ. ನಿಮಗೇನು ತೊಂದರೆ ಇಲ್ಲ, ಬಂದಾಗ ಇಲ್ಲಿ ಆರಾಮಾಗಿ ಆಟೋ ಎಲ್ಲ ಸಿಗತ್ತೆ, ನಿಮಗೇನು ತೊಂದರೆ ಇಲ್ಲ ನೋಡಿ.
ಮುಂದೆ ಎಂಟ್ರೆನ್ಸಿಗೆ ಬಂದ್ರೆ ಇಲ್ಲಿ ಒಂದು ವೃಕ್ಷ ನಿಂತಿದೆ, ಅಲ್ಲಿ ಬಸ್ಸು ನಿಲ್ಲತ್ತೆ. ಈಗ ಜಸ್ಟ್ ನನ್ ಬಸ್ ನಿಲ್ತು, ಬಸ್ಸಿಂದ ಹೋಗ್ಬೋದು ಅನ್ಸುತ್ತೆ ನನ್ನ ಪ್ರಕಾರ. ನೋಡಿ, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಬರುತ್ತೋ ಅದ್ರಲ್ಲಿ ಹೋಗಿ. ಎಲ್ಲಿ ಬಸ್ಸು ಆರು ನಲ್ವತ್ತಕ್ಕೊಂದು, ಅದ್ ಬಿಟ್ರೆ ಮತ್ತಿನ್ಯಾವಾಗಿದೆ ಅಂತ ಅವ್ರು ಹೇಳಿಲ್ಲ ನಂಗೆ. ಎಂಟು ಗಂಟೆ ಮೇಲೆ ಅಂದ್ರು ಅವರು. ಅದಕ್ಕೋಸ್ಕರ ನಾನು ಆಟೋದಲ್ಲೇ ಹೋಗ್ತಾ ಇದ್ದೀನಿ. ಆಟೋಕ್ಕೆ ಎಂಬತ್ತು ರೂಪಾಯಿ ಕೊಟ್ಕೊಂಡೆ. ಇಲ್ಲಿ ಹೊರಗಡೆ ಬಂದಾಗ ಅವ್ರು ಎಂಬತ್ತಂದ್ರು. ಅದಕ್ಕೆ ಎಂಬತ್ತರಲ್ಲಿ ನಾನು ಜನ್ಮಭೂಮಿಗೆ ಹೋಗ್ತಾ ಇದ್ದೀನಿ. ನೋಡ್ಬೋದು, ನಾವು ಬಂದಿದ್ದೀವಿ ಜನ್ಮಭೂಮಿಗೆ. ಓಕೆ, ಹಿಂಗೆ ಸ್ಟ್ರೈಟ್ ಒಳಗೆ ಹೋಗೋದಂತೆ ಜನ್ಮಭೂಮಿಗೆ. ನೋಡಿ, ಜನ್ಮಭೂಮಿ ಇದೆ. ಲಾಕರ್ ರೂಮು ಇಲ್ಲೇ ಇದೆ, ನೋಡ್ಬೋದು. ಲಾಕರ್ ರೂಮು, ಕ್ಲಾಕ್ ಲಾಕರು, ಅದು ಮೊಬೈಲೆಲ್ಲ ಇಟ್ಕೊಳಕ್ ಅದು ಲಾಕರು ನೋಡ್ಬೋದು. ನಾನು ಹೊರಗಡೆ ವಿಡಿಯೋ ಮಾಡಂಗಿಲ್ಲ, ಅದಕ್ಕೋಸ್ಕರ ಇಲ್ಲೇ ಬಿಡ್ತೀನಿ, ಆಮೇಲೆ ಹೇಳ್ತೀನಿ. ಆಯ್ತು, ದರ್ಶನ್ ಕೃಷ್ಣಂದು ನಾವು ಕರೆಕ್ಟಾಗಿ ಆರತಿ ಟೈಮಿಗೆ ಹೋಗಿದ್ದೆ ನಾನು. ನಾ ಹೇಳೋದಷ್ಟೇ, ಬೇಗ ಬನ್ನಿ. ಬೇಗ ಬಂದ್ರೆ ನಿಮಗೆ ಪಕ್ಕಾ ಆರತಿ ಬೇಗ ಆಗತ್ತೆ ಮತ್ತು ರಶ್ ಇರಲ್ಲ. ಇದನ್ನ ಜನ್ಮಭೂಮಿ ಯಾಕಂತಾರಂದ್ರೆ, ಕಂಸ ಇರ್ತಾನಲ್ಲ ಅವರ ಮಾವ, ತಂದೆ ತಾಯಿ, ಕೃಷ್ಣನ ತಂದೆ ತಾಯಿನೆಲ್ಲ ಇಲ್ಲಿ ಬಂದೆ ಮಾಡಿ ಇಟ್ಕೊಂಡಿದ್ರಂತೆ. ಹಾಗೆ ಇಲ್ಲೇ ಕಾರಾಗೃಹದಲ್ಲಿ ಕೃಷ್ಣ ಹುಟ್ಟಿದ್ದಂತೆ, ಅದಕ್ಕೋಸ್ಕರ ಇಲ್ಲಿನ ಜನ್ಮಭೂಮಿ ಅಂತ ಕರೀತಾರೆ. ನಾ ಹೇಳೋದು ಬೇಗ ಬನ್ನಿ, ಬೇಗ ಬಂದ್ರೆ ಬೇಗ ದರ್ಶನ ಆಗತ್ತೆ. ಆರು ಗಂಟೆಲ್ಲ ಆರೂವರೆಗೆ ಆರತಿ ಇದೆ ಅನ್ಸುತ್ತೆ. ನಾನು ಹೋದಾಗ ಕರೆಕ್ಟಾಗಿ ಆರತಿ ಇತ್ತು, ಅದಕ್ಕೋಸ್ಕರ ಹೇಳ್ತಿರೋದು. ದ್ವಾರಕಾಧೀಶ ಮಂದಿರಕ್ಕೆ ಹೋಗ್ತೀನಿ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೆ ಅಂತೆ. ನೋಡೋಣ ಆಟೋದವ್ರು ಎಷ್ಟು ಕೇಳ್ತಾರೆ, ಆಟೋದವ್ರು ಎಷ್ಟು ಹೇಳ್ತಾರಂತ. ಲಗೇಜ್ ರೂಮ್ ಅಲ್ಲೇ ಇಟ್ಟೀನಿ, ಆಮೇಲೆ ತಗೋಣ ಅಂತ ಹೋಗ್ತಾ ಇದ್ದೀವಿ ದ್ವಾರಕಾಧೀಶ ಟೆಂಪಲಿಗೆ. ಇಲ್ಲಿಂದ ಎರಡು ಕಿಲೋಮೀಟ್ರು. ಇಲ್ಲಿ ಬಂದಾದ್ಮೇಲೆ ಅದನ್ನು ಮೀಟ್ ಮಾಡಿ. ಅಂದ್ರೆ ರಸ್ತೆ ಮಾತ್ರ ರಸ್ತೆ, ದ್ವಾರಕಾಧೀಶ್ ಟೆಂಪಲ್ ಮುಂದೆನೆ ಚರಣಿ ಟೈಪ್ ಮಾಡಿಟ್ಟಿದ್ದಾರೆ. ಏನ್ ನೋಡಿ, ಇದೆ ದ್ವಾರಕಾಧೀಶ ಟೆಂಪಲ್. ಹೋಗ್ತಾ ಇದೀವಿ, ಜನ ತುಂಬಾ ಕಡಿಮೆ ಇದೆ. ದ್ವಾರಕಾಧೀಶ ಟೆಂಪಲ್ ಒಳಗೆ ಬಂದಿದ್ದೀವಿ, ನೋಡ್ಬೋದು.
ಮಾಡ್ತಿದ್ದೆ ದೇವ್ರದ್ದು, ಆದ್ರೆ ಅಲ್ಲಿ ಪೊಲೀಸರು ವಿಸಿಲ್ ಹೊಡಿತಿದ್ರು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಂಗಿಲ್ಲ ಅಂತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಕ್ ಆಗಿಲ್ಲ. ಅಲ್ಲಿ ಟೈಮಿಂಗ್ ಹಾಕಿರ್ತೀನಿ, ಅಲ್ಲಿ ನೋಡ್ಕೊಳ್ಳಿ ನಾನು, ಆಯ್ತಾ? ಅದ್ರಲ್ಲಿ ನಾನು ತೋರ್ಸಿನಲ್ಲ ವಿಡಿಯೋದಲ್ಲಿ ಟೈಮಿಂಗ್ ಅಷ್ಟು. ಬೃಂದಾವನಕ್ಕೆ ಹೋಗ್ತೀನಿ, ಇಲ್ಲಿ ಏನೂ ಇಲ್ಲ. ಯಮುನಾ ನದಿ ನಮಸ್ಕಾರ ಮಾಡ್ಕೊಂಡು ಬೃಂದಾವನಕ್ಕೆ ಹೋಗ್ತೀನಿ. ಬೃಂದಾವನದಿಂದ ನಿಮಗೆ ತೋರಿಸ್ತೀನಿ, ಓಕೆನಾ?
ಅಲ್ಲಿಗೆ ಹೋಗ್ತಿರಲ್ಲ, ಅದು ಎದುರುಗಡೆ ನಿಮ್ಗೆ ಯಮುನಾ ನದಿ ಸಿಗತ್ತೆ,
ನೋಡ್ಬೋದು. ಆಂಜನೇಯ ಟೆಂಪಲ್. ಬೋಟ್ ವ್ಯವಸ್ಥೆ ಇರುತ್ತೆ, ನೂರ ಐವತ್ತೇನೋ ಅನ್ಸುತ್ತೆ ಒಬ್ರಿಗೆ. ಇಲ್ಲಿ ಹನ್ನೆರಡು ಘಾಟ್ ನೋಡ್ಬೋದು ನಾವು. ಅದರಲ್ಲಿ ಫೇಮಸ್ ಅಲ್ಲಿ ವಿಶ್ರಾಂತಿ ಘಾಟ್ ಅಂತ. ಕಂಸನ ಕೊಂದ ಕೃಷ್ಣ ಅಲ್ಲಿ ಬಂದ್ಬಿಟ್ಟು ವಿಶ್ರಾಂತಿ ಮಾಡಿದ್ದಕ್ಕೆ ಅಲ್ಲಿ ವಿಶ್ರಾಂತಿ ಘಾಟ್ ಅಂತ ಹೆಸರು ಬಂದಿದೆ ಅಂತ ಹೇಳ್ಬೋದು. ಯಮುನಾ ನೋಡ್ತಿರ್ಬೋದು, ಇದು ಯಮುನಾ ನದಿ. ಹಂಗೆ ನಿಮಗೆ ಇನ್ನೊಂದು ಹೇಳ್ಬೇಕಿತ್ತು, ಗಂಗಾ ಆರತಿ ಆಗೋದು ಗೊತ್ತಲ್ಲ ಎಲ್ಲಿ ಬನಾರಸಲ್ಲಿ, ಇಲ್ಲೂ ಅಷ್ಟೇ ಯಮುನಾ ಆರತಿ ಆಗತ್ತೆ.
ಎಲ್ಲಿ ಅಂದರೆ ವಿಶ್ರಾಂತಿ ಘಾಟ್ ಇದೆಯಲ್ಲ ಅಲ್ಲಿ.
ಈಗ ನಾನು ಇದಕ್ಕೆ ಹೋಗ್ತೀನಿ, ಬೃಂದಾವನಕ್ಕೆ ಹೋಗ್ತೀನಿ. ರ್ಯಾಪಿಡೋ ಮಾಡ್ಕೊಂಡು, ರ್ಯಾಪಿಡೋ ಇದೆ. ಬಂದಿದ್ದೀನಿ ಲಗೇಜ್ ರೂಮಿಗೆ. ಲಗೇಜಿಗೆ ತೊಗೊಂಡು ಸಖತ್ ನೋಡಿ ಎಷ್ಟು ಕ್ಯೂ ಇದೆ, ಅದಕ್ಕೋಸ್ಕರ ಬೇಗ ಬಂದ್ಬಿಡಿ ಅನ್ನೋದು. ನಾನು ಹೋಗೋ ಟೈಮಿಗೆ ಈಗೆಲ್ಲ ಎಷ್ಟು ಇರಲಿಲ್ಲ. ಈಗ ಬೃಂದಾವನಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಬಸ್ಸಲ್ಲಿ ಬಸ್ ಸಿಕ್ತು. ಆಟೋಕ್ಕೆಲ್ಲ ಹೋದ್ರೆ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಅಂತ. ಅದಕ್ಕೋಸ್ಕರ ನಾನು ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಬಸ್ಸಲ್ಲಿ ಎಷ್ಟಂತ ರೇಟ್ ಹೇಳಿಲ್ಲ, ನಿಮ್ಗೆ ಹೇಳ್ತೆ ಎಷ್ಟಾಯ್ತು. ಹಾಂ, ಕರೆಕ್ಟಾಗಿ ಬಸ್ ಸ್ಟ್ಯಾಂಡಿಗೆ ಇಳ್ಕೊಂಡಿದ್ದೀವಿ. ಇಲ್ಲಿ ಹೋಗೋ ಟೈಮಲ್ಲಿ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ. ಗಣಪತಿ ನಿಮಗೆ ಪ್ರೇಮ್ ಮಂದಿರ ಹೋಗೋ ಟೈಮಲ್ಲೇ ಸಿಗತ್ತೆ, ಇವೆಲ್ಲ ನೋಡ್ಕೊಂಡೋಗಿ. ಎಲ್ರಿಗೂ ನಮಸ್ಕಾರ ಹೇಳ್ತಾ ಪ್ರೇಮ್ ಮಂದಿರ ನಾಲ್ಕು ಇಪ್ಪತ್ತಿಗೆ ಹೋಗ್ಬೇಕನ್ಸ್ತು. ಯಾಕೆ ಅರ್ಧ ಗಂಟೆ ಒಂಚೂರು ಮಿಸ್ ಆಯ್ತು, ಯಾಕಂದ್ರೆ ಮಧ್ಯದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ಅಲ್ಲೆಲ್ಲ ಚಾರ್ಜ್ ಹಾಕೊಂಡ್ ಬಂದೆ. ಅಷ್ಟೊತ್ತಿಗೆ ಕ್ಲೋಸ್ ಆಗಿತ್ತು ಪ್ರೇಮ್ ಮಂದಿರ. ನಾಲ್ಕು ಇಪ್ಪತ್ತಿಗೆ ಓಪನ್ ಆಗತ್ತೆ. ಬೆಳಗ್ಗೆ ಎಷ್ಟು ಗಂಟೆ ಅಂತಂದ್ರೆ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ಇರುತ್ತೆ. ಅಷ್ಟರೊಳಗೆ ಬನ್ನಿ, ನೋಡ್ಬೋದು ಆರಾಮಾಗಿ. ಇಲ್ಲ ನಾಲ್ಕು ಇಪ್ಪತ್ತು ತನಕ ಕಾಯ್ಬೇಕಾಯ್ತು. ಈಗ ನಂತರ ನೋಡಿ
ಜನ ನೋಡ್ಬೋದು, ಈಗ ನಾಲ್ಕು ಇಪ್ಪತ್ತಿಗೆ ಓಪನ್ ಆಗತ್ತೆ. ಜನ ಸಖತ್ತಿದ್ದಾರೆ ಪ್ರೇಮ್ ಮಂದಿರಕ್ಕೆ. ಮಳೆನೂ ಬರೋ ಚಾನ್ಸಸ್ ಇದೆ ಸಖತ್ತು. ಇದು ಮುಗಿಸ್ಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಹೋಗೋಣ. ಓಕೆ, ಬಂದ್ವಿ ಫೈನಲಿ. ನೋಡ್ಬೋದು ನೋಡ್ಬೋದು ಎಷ್ಟು ಚಂದ ಇದೆ ಅಂತ.
ನೋಡ್ಬೋದು ಇಲ್ಲಿ ಬೆಟ್ಟನ ಒಂದ್ ಕೈಲಿ ಇಟ್ಕೊಂಡಿದ್ದಾನ ಕೃಷ್ಣ. ಅದನ್ನು ನೀಟಾಗಿ ಚಿತ್ರೀಕರಣ ಮಾ ಚಿತ್ರೀಕರಣದಿಂದ ಒಂದು ಡೆಮೋ ಟೈಪ್ ಮಾಡಿಟ್ಟಿಯಾರ ಇಲ್ಲಿ. ಅದಾದ್ಮೇಲೆ ಇಲ್ಲಿಂದ ನೋಡಿದ್ರೆ ಎಷ್ಟು ಚಂದ ನೋಡಿ. ಅದಾದ್ಮೇಲೆ ನೀವು ಒಳಗೆ ಚಪ್ಪಲಿ ತಂದಿದ್ರೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದೆ ನೋಡಿ ಎದುರುಗಡೆ, ಅಲ್ಲೋಗಿ ಇಟ್ಬಿಟ್ಟು ಬನ್ನಿ, ಇಲ್ಲಾಂದ್ರೆ ಒಳಗೆ ಬಿಡಲ್ಲ ದೇವಸ್ಥಾನದೊಳಗೆ.
ಈ ವೆದರ್ ಇದೆಯಲ್ಲ, ಮಳೆಗಾಲದ ಥರ ವೈಬ್ ಬರ್ತಿದೆ, ತುಂಬ ಖುಷಿ ಆಗ್ತಿದೆ. ಈ ತಂಪಾದ ವಾತಾವರಣದಲ್ಲಿ ಮಥುರಾ ಬಂದ್ಬಿಟ್ಟು ಅದು ಬೃಂದಾವನದಲ್ಲಿ ನೋಡೋಕೆ ತುಂಬ ಖುಷಿ ಆಗುತ್ತೆ.
ಬನ್ನಿ, ಇಲ್ಲೆಲ್ಲ ಮೊಬೈಲ್ ಅಲೋಡ್ ಇದೆ, ಹಂಗೆ ನಮ್ಮ ಮೊಬೈಲು ಪರ್ಸ್ ಬಿಟ್ಟು ಇನ್ಯಾವುದು ಅಲೋಡ್ ಇಲ್ಲ, ನಾನು ಅದೊಂದು ಹೇಳ್ತಾ ಇದ್ದೀನಿ. ಮತ್ತು ಮೊಬೈಲ್ ಇದೆ ಅಂತ ನೀವು ಸೆಲ್ಫಿ ಸ್ಟಿಕ್ಕು ಇಲ್ಲ, ಸೆಲ್ಫಿ ಸ್ಟಿಕ್ಕು ಅಲೋಡ್ ಇಲ್ಲ. ದೇವಸ್ಥಾನ ನೋಡ್ಬೋದು. ನೋಡ್ಬೋದು ಇದೊಂದು ಇದಾದ್ಮೇಲೆ ಈ ಕಡೆಯಿಂದನೇ ಎಕ್ಸಿಟ್ ಇದೆ, ಎಕ್ಸಿಟ್ ಆಗೋದು. ಈಗ ನಾನು ಅಂದರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗ್ತೇವೆ, ರ್ಯಾಪಿಡೋ ಮಾಡ್ಕೊಂಡೆ ಹೋಗ್ತೇವೆ. ಬಸ್ಸು ಸಖತ್ ರಶ್ ಇರತ್ತಂತ ಒಂದು ಬ್ಯಾಗ್ ಸಖತ್ತಿದೆ, ಅದಕ್ಕೋಸ್ಕರ ನೀವು ಹೋಗಿದ್ರೆ ಬಸ್ ಇಲ್ಲೇ ಎದುರುಗಡೆನೇ ಬರುತ್ತೆ, ಏನು ತೊಂದರೆ ಇಲ್ಲ. ಎಷ್ಟಂದರೆ ಇಪ್ಪತ್ತು ರೂಪಾಯಿ ಅಷ್ಟೇ ಇರುತ್ತೆ. ರ್ಯಾಪಿಡೋ ವ್ಯವಸ್ಥೆ ಇರುತ್ತಲ್ಲ, ಏನು ತೊಂದರೆ ಇರೋಲ್ಲ ನಿಮಗೆ. ನೋಡಿ ಎಕ್ಸಿಟ್ ಆದ ಡೆಲ್ಲಿಗೆ ಹೋಗ್ತಾ ಇದೀವಿ. ಡೆಲ್ಲಿಗೆ ಹೋಗೋ ಮುಂಚೆ ಒಂದ್ ನಿಮಿಷ ತೋರಿಸ್ತೀನಿ ನಿಮಗೆ. ಬೃಂದಾವನದ ಪ್ರೇಮ್ ಮಂದಿರನಾ ಮಂದಿರ ಇದೆಯಲ್ಲ, ನಿಮಗೆ ಬ್ಯಾಗ್ ಎಲ್ಲ ಇಟ್ಕೊಂಡಾಗ ಅಲ್ಲಿ ಒಳಗೆ ಪರ್ಮಿಷನ್ ಇಲ್ಲ, ಅಲ್ಲ ಏನೂ ಇಲ್ಲ. ಆದ್ರೆ ನಿಮಗೆ ಈ ಸೈಡಲ್ಲಿ ಇಲ್ಲಿ ಒಂದೊಂದು ಅಂಗಡಿ ಇರ್ತಾವೆ, ಅಲ್ಲಿ ಈ ಸೈಡಲ್ಲಿ ಲಗೇಜ್ ಇಟ್ಕೊಳ್ಬೋದು. ಒಂದ್ ದಿನಕ್ಕೆ ಮೂವತ್ತು ರೂಪಾಯಿ ತಗೊಂತಾರೆ. ಸೇಫ್ಟಿ ಇರುತ್ತೆ, ಏನು ತೊಂದರೆ ಇಲ್ಲ. ಇಡೋರಿದ್ರೆ ಇಡ್ಬೋದು, ಹಂಗೇನು ತೊಂದರೆ ಇಲ್ಲ. ನೋಡಿ, ಮಥುರಾ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನಾನು ಮಥುರಾ ಜಂಕ್ಷನಿಗೆ ಬಂದೀನಿ. ರ್ಯಾಪಿಡೋ ನಂಗೆ ಎಂಬತ್ತು ರೂಪಾಯಿ ಎಂಬತ್ತೊಂಬತ್ತು ರೂಪಾಯಿ ಆಯ್ತು. ಬಸ್ ಇರುತ್ತೆ, ಬರ್ಬೋದು, ಹಂಗೇನು ತೊಂದರೆ ಇಲ್ಲ. ನಂಗೆ ಈಗ ಎಂಟೂವರೆಗೆ ಡೆಲ್ಲಿ ಟ್ರೈನ್ ಇದೆ, ಅದಕ್ಕೆ ನಾನು ಬುಕ್ ಮಾಡ್ಕೊಂಡಿದ್ದೀನಿ ಸ್ಲೀಪರು. ಇನ್ನೂರ ಹದಿನೈದು ರೂಪಾಯಿ ಏನಾದ್ರು ಬಿತ್ತು ನನಗೆ, ಮಾಡ್ಕೊಂಡಿನಿ. ಡೆಲ್ಲಿಗೆ ಹೋದ್ಮೇಲೆ ನಿಮಗೆ ಹೇಳ್ತೀನಿ ಏನೇನಂತ, ನಾಳೆ ಎಲ್ಲೆಲ್ಲಿ ಸುತ್ತಾಡೋದಂತ. ಓಕೆ, ನಮ್ಮ ಟ್ರೈನ್ ಬಂದಿದೆ ಈಗ. ಈಗ ಡೆಲ್ಲಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಳೆ ಬರ್ತಿದೆ, ಒಳ್ಳೆ ಖುಷಿ. ಫೈನಲಿ ನಾವು ಡೆಲ್ಲಿಗೆ ಬಂದೀನಿ. ಡೆಲ್ಲಿಲಿ ಈಗ ಡೆಲ್ಲಿಲಿ ರೈಲ್ವೆ ಸ್ಟೇಷನ್ ಇದ್ದೀನಿ. ಈಗ ಡೆಲ್ಲಿ ರೈಲ್ವೆ ಸ್ಟೇಷನ್ ಎದುರುಗಡೆ ಒಂದೆರಡು ಮೂರು ರೂಮ್ಸ್ ಇದಾವೆ. ಅಲ್ಲಿ ಹೋಗ್ಬಿಟ್ಟು ಇವತ್ತು ಸ್ಟೇ ಆಗ್ಬಿಟ್ಟು ನಾಳೆ ಬೆಳಗ್ಗೆ ಒಂಚೂರೆಲ್ಲ ಡೆಲ್ಲಿ ಸುತ್ತಾಡೋಣ ಅಂತ ಇದ್ದೀನಿ. ಎಷ್ಟಾಗತ್ತೆ ಅಂತ ಹೇಳ್ತೀನಿ ನಿಮಗೆ ರೂಮ್ಸ್ ಎಲ್ಲ. Okay, Delhi railway station, New Delhi clean ಇದೆ.
ನೋಡ್ಬೋದು, ರೂಮ್ ಸಿಕ್ಕಿದೆ. ಈಗ ಜಸ್ಟ್ ಈಗ ಬಂದೆ, ಫ್ರೆಶ್ ಆದೆ. ಫ್ರೆಶ್ ಆದಮೇಲೆ ವೀಡಿಯೋ ಮಾಡ್ತೀನಿ. ಏಳ್ನೂರು ರೂಪಾಯಿ ಅಂತೆ. Okay, not bad. T V ಎಲ್ಲ ಇದೆ, ನೋಡ್ಬೋದು ನೀವು. ಓಕೆ, ಹಂಗಂದ್ರೆ ಯಾಕೆ ಒಂಚೂರು ಆರಾಮಿಲ್ದಂಗೆ ಇದೆ, ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಎಲ್ಲೆಲ್ಲಿ ಅಂತ ನಿಮಗೆ ಹೇಳ್ತೀನಿ. ಓಕೆನಾ, ಬಾಯ್.